ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ akshata badiger. ನಾನಿವತ್ತು ಒಗಟು ಹೇಳಲು ಪ್ರಯತ್ನಿಸ್ತಾ ಇದ್ದೀನಿ. ಒಗಟು ಯಾರಿಗೆ ಗೊತ್ತೈತಿ ಕಮೆಂಟ್ ಮಾಡಿ. ನಾನಂಕಿ ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಅದೀರಿ ಅಂದ್ಕೊಂಡಿದ್ದೀನಿ. ಒಂಟೆ ಕಾಲು ಕುಕ್ಕರಿಗೆ ಸಾವಿರಾರು ದಾರಿ. ಇದರ ಉತ್ತರ ದಾರಿ, ದಾರಿ. ಅಂಗೈಯಲ್ಲಗಲದ ಗದ್ದೆ, ಗದ್ದೆಗೆ ನೀರು, ನೀರಿಗೆ ಬೇರು, ಬೇರಿಗೆ ಬೆಂಕಿ. ಇದೇನು? ಇದರ ಉತ್ತರ ದೀಪ, ದೀಪ. ಸಂಜೆ ತನಕ ಬಡಿದ್ರೂ ಸದ್ದಾಗಲ್ಲ, ಏನದು? ಇದರ ಉತ್ತರ ಕಣ್ಣಿನ ರೆಪ್ಪೆ, ಕಣ್ಣಿನ ರೆಪ್ಪೆ. ಹೊಲಿಯಲು ಬಳಸಲಾಗದ ದಾರ ಯಾವುದು? ಇದರ ಉತ್ತರ ಮಂದಾರ, ಮಂದಾರ. ಇಬ್ಬರು ಸಹೋದರರು ನೆರೆಕೆರೆಯವರಾದರೂ ಒಬ್ಬರನ್ನೊಬ್ಬರು ನೋಡಲಾರದು. ಇದರ ಉತ್ತರ ಕಣ್ಣುಗಳು, ಕಣ್ಣುಗಳು. ಹಗಲು ಹೊತ್ತಿನಲ್ಲಿ ಊರಿಗೆಲ್ಲ ಒಂದೇ ದೀಪ, ಏನು ಹೇಳಿ? ಇದರ ಉತ್ತರ ಸೂರ್ಯ, ಸೂರ್ಯ. Thank you, thank you so much. ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು, ಹೃದಯಪೂರ್ವಕವಾಗಿ ಧನ್ಯವಾದಗಳು.